ಐದಾರು ಇನ್ಸ್ಪೆಕ್ಟರ್ಸ್ ಅಂತ ಹೇಳ್ತಿದ್ದೀರಿ.
ಹೌದು,
ಈ ಐದಾರು ಇನ್ಸ್ಪೆಕ್ಟರ್ ಎಲ್ಲರೂ ಮಹಿಳೆಯರೇನಾ?
ನನಗೆ ಗೊತ್ತಿಲ್ಲ ಮೇಡಮ್, ನನಗೆ ಗೊತ್ತಿದ್ರಲ್ವಾ.
ಹಾಂ ಹಾಂ. ಈಗ ಐದಾರು ಇನ್ಸ್ಪೆಕ್ಟರ್ಗಳು ನಿಮ್ಮ ಮೇಲೆ ಗಂಭೀರ ಆರೋಪ ಮಾಡ್ತಾ ಇರೋದೇನಪ್ಪ ಅಂದ್ರೆ ಹನಿ ಟ್ರಾಪ್ ಮಾಡ್ತಾ ಇದ್ದಾಳೆ ಅಂತ.
ಹಾಂ, 5-6 ಇನ್ಸ್ಪೆಕ್ಟ್ರುಗಳು ನನ್ನ ಮೇಲೆ ಮಾಡ್ತಾಯಿದ್ದಾರಾ?
ಹನಿ ಮಾಡ್ತಾ ಇದ್ದಾರಾ ಅಂತ ನಾನು ಕೇಳ್ತಾ ಇದ್ದೀನಿ, ನೀವು ಹೇಳಿದ್ದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಯಾರೂ ಇಲ್ಲ.
ಇಲ್ಲ ಇಲ್ಲ, ಯಾರು ಮಾಡ್ತಿಲ್ಲ. ಓಕೆ,
ಇಷ್ಟು ವರ್ಷದಿಂದ ಆಗಿದೆ. ನನ್ನ ಫಸ್ಟ್ ಇದೇ ಕೇಸು ಈ ರೀತಿ ಇನ್ಸ್ಪೆಕ್ಟ್ರ್ ಜೊತೆ ಮೊದಲು.
ಇದೇ ಮೊದಲು
ಅದು ನನ್ನ ಕೇಸ್ ಅಂದರೆ ನನ್ನ ಲವ್ವಲ್ಲಿ ನನ್ನ ಪ್ರೀತಿಸಿ ನಾನು ಮೋಸ ಹೋಗಿರೋದೇ ಹೊರತು ನನಗೆ ಪ್ರೀತಿ ಅಂತ ತೊಗೊಂಡು ಬಂದು ಮಿಸ್ಯೂಸ್ ಮಾಡಿಕೊಂಡು ಈ ರೀತಿ ಮೋಸ ಮಾಡಿದ್ದು ದೊಡ್ಡ ತಪ್ಪು ಮೇಡಮ್.
ಪ್ರೀತಿಸಿದ್ದು. ಹ್ಞೂ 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 ಹ್ಞೂ. ಈಗ ನಿಮ್ಮ ತಾಯಿ ಏನು ಹೇಳ್ತಿದ್ದಾರೆ? ಮನೇಲಿ ಏನು ಹೇಳ್ತಾರೆ?
ಏನು ಹೇಳ್ತಾರೆ ಮೇಡಮ್, ಅಳ್ತಾ ಇದ್ದಾರೆ ಅವರೆಲ್ಲ ನೋಡಿಬಿಟ್ಟು, ಏನಿದು ಹನಿ ಟ್ರಾಪ್ ಅಂತೆ, ಹಂಗೆ ಹಿಂಗೆ, ನಾವು ನೋಡಿ ನಾವು ಬದುಕಬೇಕಾ ಸಾಯಬೇಕಾ ಅಂತ ರಾತ್ರಿಯಿಂದ ತುಂಬ ನಿದ್ದೆ ಮಾಡಿಲ್ಲ ಮೇಡಮ್ ನಾನು.
ಹ್ಞೂ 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 ಹ್ಞೂ
ಅಷ್ಟು ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ.
ಹ್ಞೂ
ಹತ್ತು ಹತ್ತು ನನಗೆ ಕಣ್ಣಲ್ಲಿ ನೀರು ಬರ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ.
ಹ್ಞೂ. ಈಗ ಅವ್ರ ಮನೆಯವ್ರು ಯಾರಾದರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರಾ? ಈ ಥರ ಅವ್ರ ವೈಫ್ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ, ಈ ಥರ ನನ್ನ ಗಂಡನ ಮಿಸ್ಯೂಸ್ ಮಾಡ್ಕೊಂಡಿದ್ಯಾ ನೀನು, ಹಾಗೆ ಹೇಗೆ ಅಂತ?
ಇಲ್ಲ,
ಯಾರು ಕಾಲ್ ಮಾಡಿಲ್ಲ.
ಯಾರು ಕೊಡ್ತಾರೆ.
ಬಟ್ ಸ್ಟೇಷನಿಂದ ಕಾಲ್ ಬಂದಿದೆ, ಇದೆಲ್ಲ ಇಲ್ಲಿಗೆ ನಿಲ್ಲಿಸು ಅಂತ ಹೇಳಿ.
ಹ್ಞೂ,
ನೀವು ಹೇಳಬೇಕಾಗಿತ್ತು ಅವ್ರಿಗೆ, ಇದೆಲ್ಲ ಇಲ್ಲಿಗೆ ನಿಲ್ಲಿಸು ಅಂತಂದರೆ ನಂಗೆ ನ್ಯಾಯ ಕೊಡಿಸ್ತೀರಾ, ನಾನು ನಿಲ್ಲಿಸ್ತೀನಿ ಅಂತ ಹೇಳಬೇಕಾಗಿತ್ತು.
ಹೇಳಿದೆ ನಾನು.
ಏನು ಹೇಳಿದ್ರು ಅವಾಗ?
ನೀವು ಬನ್ನಿ ಮಾತಾಡೋಣ ಅಂದರು.
ಹ್ಞೂ ಹ್ಞೂ
ನಾನು ಹೇಳಿದೆ, ನನಗೆ ನ್ಯಾಯ ಬೇಕು ಅಂದರೆ ಅವರು ಶಿಕ್ಷೆ ಅನುಭವಿಸ್ಬೇಕು ಅಷ್ಟೇ.
ಹ್ಞೂ. ಯಾವ ಥರ ಶಿಕ್ಷೆ ಅನುಭವಿಸ್ಬೇಕು ಅಂತ ನೀವು ಬಯಸ್ತಾ ಇದ್ದೀರಿ?
ನನಗೆ ಇಲ್ಲ ಪ್ರೀತಿ ಪ್ರೇಮ ಅಂತ ಹೆಸರು ಇದು ಮಾಡಿಕೊಂಡು ಏನಕ್ಕೆ ಯೂಸ್ ಮಾಡಿದ್ರು? ಸುಮ್ಮನೆ 2 ದಿನ ಮಾತಾಡಿಬಿಟ್ಟು ಸ್ಟಾಪ್ ಮಾಡಿಬಿಡ್ಬೇಕಾಗಿತ್ತು.
ಹ್ಞೂ ಹ್ಞೂ
ಏನಕ್ಕೆ ಮುಂದುವರಿಸ್ಕೊಂಡು ನನಗೆ ಸುಮ್ಮನೆ ಆಸೆ ತೋರಿಸ್ಕೊಂಡು ಕೇರಿಂಗ್ ಮಾಡಿಕೊಂಡು ಊಟ ಮಾಡ್ದೆ ತಿಂಡಿ ಮಾಡ್ದೆ ಈ ರೀತಿ ಎಲ್ಲ ನನಗೆ ಪ್ರೀತಿಲಿ ನಾನು ಡೀಪ್ ಲವ್ ಟ್ರೂ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಸಡನ್ನಾಗಿ ಆಮೇಲೆ ವೀಡಿಯೋ ಕಾಲ್ ಮಾಡೋದು, ಅವ್ರು ಬೇಕು ಅನಿಸ್ದಾಗೆಲ್ಲ ಈ ಸೆಕ್ಷುವಲ್ ಇದು ಮಾಡ್ಕೊಳ್ಳೋದು, ಹಾಗೆಲ್ಲ ಮಾಡಿಬಿಟ್ಟು ಆಮೇಲೆ ಇವರು ಅವಾಯ್ಡ್ ಮಾಡಿದ್ರೆ ಇದಾಗಲ್ವಾ ಮೇಡಮ್?
ಹ್ಞೂ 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 ಹ್ಞೂ. ಈಗ ಪ್ರಕಾಶ್ ಅವರು ಹೇಳಿದ ಪ್ರಕಾರ ತುಂಬ ಜನ ಹೆಣ್ಮಕ್ಳು ಈ ರೀತಿಯಾಗಿ ಮೋಸ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು. ಹ್ಞೂ
ಬಟ್ ಅವ್ರು ಯಾರೂ ಮುನ್ನೆಲೆಗೆ ಬಂದಿಲ್ಲ, ನನಗೆ ಮೋಸ ಆಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ನಾನೇ ಅವರು ಅದನ್ನು ಹೇಳ್ದೆ.
ನೀವೇ ಮೊದಲು ಅಂತ ಅನ್ಸುತ್ತೆ ಈಗ ಸುನಿಲ್ ಅವ್ರ ವಿರುದ್ಧ ಗಂಭೀರ ಆರೋಪ. ಹ್ಞೂ
ನಾನು ಹೇಳಿದೆ, ಇವಾಗ ಅಷ್ಟು ಜನ ಹುಡುಗಿಯರು ಅಂದರೆ ಯಾರೂ ಬಂದಿರೋ, ಇನ್ಸ್ಪೆಕ್ಟ್ರು ಯಾರು ಬಂದುಬಿಡ್ತಾರೋ ಬಿಟ್ಬಿಡ್ತಾರೋ ಅವರು, ಎಂಥವ್ರು ಗೊತ್ತಿಲ್ಲ ನಿನಗೆ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಈ ರೀತಿ ಅವರು ಒಬ್ರಿಗೆ ನ್ಯಾಯ ಕೊಡ್ಸೋರು, ಅವರೇ ಹೆಣ್ಮಕ್ಳಿಗೆ ಈ ರೀತಿ ಯೂಸ್ ಮಾಡಿದ್ರೆ, ಅಯ್ಯೋ ಇಂಥವ್ರು ಎಷ್ಟೋ ಜನ, ನಿನ್ನ ಫೋಟೋಸ್ಗಳೆಲ್ಲ ನಾನು ನೋಡಿಲ್ವಾ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ನನಗೆ ಅಲ್ಲೇ ಒಂಥರ ಇದಾಗೋಯ್ತು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಸುನಿಲ್ ಅವರು ನಿಮ್ಮ ಫೋಟೋನ ಪ್ರಕಾಶ್ ಅವ್ರ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೆಲ್ರಿಗೂ ಈಗ ಗೊತ್ತಿದೆ.
ಹ್ಞೂ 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 ಗೊತ್ತು. ಹ್ಞೂ ಹ್ಞೂ
ಹಂಗಂದ್ರೆ ಇಡೀ ಸ್ಟಾಫ್ಗೆ ನಿಮ್ಮ ಮತ್ತು ಸುನಿಲ್ ಅವರ ಸಂಬಂಧ ಏನು ಅನ್ನೋದು ಇಡೀ ಸ್ಟಾಫ್ ಗೊತ್ತಾಗಿದೆ ಅಂತನಾ?
ಹೌದು ಹೌದು ಹೌದು.
ಹ್ಞೂ. ಓಕೆ. ಈಗ ನಿಮ್ಮ ಪರಿಚಯ, ಪ್ರೀತಿ, ಪ್ರೇಮ ಎಲ್ಲವೂ ಆಯಿತು. ನಿಮಗೆ ಅನ್ನಿಸ್ಲಿಲ್ವಾ ನಾನು ಮೋಸ ಹೋಗ್ತಾ ಇದ್ದೀನಿ ಅಂತ?
ಹ್ಞೂ ಇಲ್ಲ ಇಲ್ಲ.
ಎಲ್ಲೂ ಒಂದು ಕಡೆ ಸುಳಿವು ಸಿಗ್ಲಿಲ್ವಾ ನಿಮಗೆ ಮೋಸ ಹೋಗ್ತಾ ಇದ್ದೀನಿ ಅಂತ? ಹ್ಞೂ.
ಸಿಗಲಿಲ್ಲ ಮೇಡಮ್.
ಎಲ್ಲೂ ಸಿಗಲಿಲ್ಲ.
ಹ್ಞೂ ಹ್ಞೂ.
ಓಕೆ. ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗಿದ್ರಾ? ಹೊರಗಡೆ ಅಂದರೆ ಔಟ್ ಆಫ್?
ಅಲ್ಲಿ ಹೋಗೋಣ ಅಂತೆಲ್ಲ ಹೇಳ್ತಾಯಿದ್ರು, ಬಟ್ ಎಲ್ಲೂ ಕರ್ಕೊಂಡು ಹೋಗಿಲ್ಲ.
ಓಕೆ.
ಹ್ಞೂ ಹ್ಞೂ.
ಎಲ್ಲಿಗೂ ಕರ್ಕೊಂಡು ಹೋಗಿಲ್ಲ. ಮತ್ತು ಒಂದು ಕಾನ್ವರ್ಸೇಷನ್ ನೋಡಿದೆ ನಾನು, ಅವ್ರ ಫ್ಯಾಮಿಲಿ ಜೊತೆ ಎಲ್ಲೋ ಟ್ರೆಕ್ಕಿಂಗಿಗೆ.
ಹ್ಞೂ, ಟ್ರೆಕ್ಕಿಂಗ್ ಹೋಗಿದ್ದೀನಿ. ಆಮೇಲೆ ನಾವು ಹೋಗೋಣ ಒಂದಿನ ಎಲ್ಲಾದರೂ ಲಾಂಗ್ ಅಂತ ಹೇಳಿದರು, ಬಟ್ ಎಲ್ಲೂ ಕರ್ಕೊಂಡು ಹೋಗಿಲ್ಲ.
ಹ್ಞೂ. ಎಲ್ಲೂ ಕರ್ಕೊಂಡು ಹೋಗಲಿಲ್ಲ.
ಹ್ಞೂ.
ಓಕೆ. ಈಗ.